ಕಾಂಗ್ರೆಸ್ ಕಾರ್ಪೊರೇಟ್ ಸುವರ್ಣ ಅವರ ದೂರಿನ ಮೇಲೆ ಸುಜಾತ ಹಂದಿಯವರನ್ನ ಪೊಲೀಸರು ವಂದಿಸಿ ಅಮಾನವೀಯಾಗಿ ನಡೆಸಿಕೊಂಡು ನಡೆಕೊಂಡಿದ್ದಾರೆ ಇದು ಬಹಳ ಸ್ಪಷ್ಟವಾಗಿ ಮಾನವ ಹಕ್ಕುಗಳ ದೌರ್ಜನ್ಯವೂ ಹೌದು ಮಹಿಳಾ ದೌರ್ಜನ್ಯವೂ ಮಹಿಳಾ ದೌರ್ಜನ್ಯ ಮತ್ತು ಮಾನವ ಹಕ್ಕುಗಳ ದೌರ್ಜನ್ಯದ ಜೊತೆಗೆ ತನ್ನ ರಾಜಕೀಯ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ನ ನೀತಿಯು ಕೂಡ ವ್ಯಕ್ತ ಆಗ್ತಾ ಇದೆ ನಾನು ಈ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಅಮಾನವೀಯವಾಗಿ ಹೆಣ್ಣು ಮಗಳ ಮೇಲೆ ದೌರ್ಜನ್ಯ ಎಸಿರ್ತಕ್ಕಂಥ ಯಾವ ಪೊಲೀಸರಿದ್ದಾರೆ ಪೊಲೀಸ್ ಅಧಿಕಾರಿಗಳಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಎಸ್ ಐ ಆರ್ ಅದು ಚುನಾವಣಾ ಆಯೋಗದ ನಿರ್ದೇಶನದ ಅನ್ವಯ ಎಲ್ ಎನ್ಓ ಮ್ಯಾಪಿಂಗ್ ಮಾಡ್ತಾರೆ ಬಿ ಎಲ್ ಒ ಕಾರ್ಯಕ್ಕೆ ಅಡ್ಡಿಯನ್ನುಂಟು ಮಾಡಿದ್ದು ಸ್ಥಳೀಯ ಕಾರ್ಪೊರೇಟರ್ ಸುವರ್ಣ ಕಲ್ಕುಂಟ ಅದರ ಜೊತೆಗೆ ಯಾರು ಬಿ ಎಲ್ ಒ ಪರವಾಗಿ ನಿಂತರು ಮ್ಯಾಪಿಂಗ್ ಪರವಾಗಿ ನಿಂತರು ಅವರು ನಿಂತಿರೋ ಮೇಲೆ ಸುಳ್ಳು ಪೊಲೀಸ್ ಕೇಸನ್ನು ಹಾಕಿ ಅವ್ರ ಮೇಲೆ ದೌರ್ಜನ್ಯ ನಡೆಸಿ ಒಂದು ಮಾನವೀಯ ಜಗತ್ತು ತಲೆ ತಗ್ಗಿಸುವಂತೆ ನಡ್ಕೊಂಡಿದ್ದಾರೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವ್ಯತಿರಿಕ್ತವಾಗಿ ಅವರು ನಡ್ಕೊಂಡಿದ್ದಾರೆ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಇವರು ನಡ್ಕೊಂಡಿದ್ದಾರೆ ನಾನು ಆಗ್ರಹಿಸ್ತೇನೆ ತಕ್ಷಣ ಮಹಿಳಾ ಆಯೋಗ ಸೋಮೋಟೋ ಕೇಸನ್ನು ದಾಖಲಿಸಬೇಕು ಕೆಲವೊಂದು ವಿಚಾರಣೆ ನಡೆಸಬೇಕು ಹಾಗೆಯೇ ಅದರ ಜೊತೆ ಜೊತೆಗೆ ತಪ್ಪಿತಸ್ಥ ಪೊಲೀಸರ ಮೇಲೆ ಕ್ರಮ ಆಗಬೇಕು ಅಂತ ಆಗ್ರಹಿಸ್ತೇನೆ ಸುಳ್ಳು ಸುಳ್ಳು ಕೊಟ್ಟಿರ್ತಕ್ಕಂಥ ಬಿ ಎಲ್ ಒ ಕಾರ್ಯಾಚರಣೆಗೆ ಅಡೆತಡೆ ಉಂಟು ಮಾಡಿರ್ತ ಉಂಟು ಮಾಡಿರ್ತಕ್ಕಂಥ ಕಾಂಗ್ರೆಸ್ನ ಕಾರ್ಪೊರೇಟರು ಸುವರ್ಣ ಕಲ್ಕುಂಟ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹಿಸ್ತೇನೆ ಪೊಲೀಸರಿಗೆ ಕೇಳಿ ಬಯಸ್ತೇನೆ ನೀವು ಸುವರ್ಣ ಕಲ್ಕುಂಟ ಅಡಿಯಾಳ ರೀತಿಯಲ್ಲಿ ವರ್ತನೆ ಮಾಡಿದ್ದೀರಿ ಮಾನವೀಯ ಜಗತ್ತು ತಲೆ ತಗ್ಸೋ ರೀತಿಯಲ್ಲಿ ವರ್ತನೆ ಮಾಡಿದ್ದೀರಿ ನಿಮ್ಮ ಈ ಒಂದು ಕೃತ್ಯಕ್ಕೆ ಪ್ರಾಯಶ್ಚಿತ್ತ ಇಲ್ಲ